ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇವಾಗ ಬಿಗ್ ಬಾಸ್ನಲ್ಲಿ ಮೂರನೇ ವಾರ ಮುಕ್ತಾಯಗೊಂಡು ಇದೀಗ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನು ನಾಲ್ಕನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಮುಗಿದಿದ್ದು, ಸೊ ಟೋಟಲ್ ಆಗಿ 7 ಜನ ಕಂಟೆಸ್ಟೆಂಟ್ಗಳು ಇದೀಗ ನಾಮಿನೇಟ್ ಆಗಿರ್ತಾರೆ. ಆ್ಯಂಡ್ ಇನ್ನು ಈ ವಾರ ಬಂದ್ಬಿಟ್ಟು ನೋ ಎಲಿಮಿನೇಷನ್ ಒಂದು ರೌಂಡ್ ಆಗಿರುತ್ತೆ. ಸೊ ಅದರಿಂದಾಗಿ ಯಾರೂ ಕೂಡ ಈ ವಾರ ಎಲಿಮಿನೇಟ್ ಆಗೋದಿಲ್ಲ. ಆ್ಯಂಡ್ ಅದರ ಜೊತೆಗೆ ಇನ್ನೊಂದು ಸ್ಪೆಷಲ್ಲು ಕೂಡ ಇದೆ. ಸೊ ಏನೆಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರಿಂದಾಗಿ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಇವಾಗ ಬಿಗ್ ಬಾಸ್ನಲ್ಲಿ ಮೂರನೇ ವಾರ ಮುಕ್ತಾಯಗೊಂಡು ಇದೀಗ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನು ಮೂರನೇ ವಾರದಂದು 3 ಜನ ಕಂಟೆಸ್ಟೆಂಟ್ಗಳು ಎಲಿಮಿನೇಟ್ ಆಗಿ ಆಚೆ ಬಂದಿದ್ದು, ಇನ್ನು ನಾಲ್ಕನೇ ವಾರದ ಆರಂಭದಲ್ಲಿ ಮತ್ತೆ 3 ಜನ ಕಂಟೆಸ್ಟೆಂಟ್ಗಳು ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ ಇವಾಗ ಬಿಗ್ ಬಾಸ್ನ ಮನೆಯಲ್ಲಿ 17 ಜನ ಕಂಟೆಸ್ಟೆಂಟ್ಗಳು ಇದ್ದಾರೆ. ಇನ್ನು ನಾಲ್ಕನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯು ಕೂಡ ಇದೀಗ ಮುಗಿದಿದ್ದು, ಸೊ ಟೋಟಲ್ ಆಗಿ 7 ಜನ ಕಂಟೆಸ್ಟೆಂಟ್ಗಳು ಇದೀಗ ನಾಮಿನೇಟ್ ಆಗಿರ್ತಾರೆ. ಆ್ಯಂಡ್ ಇಲ್ಲಿ ನಿಮ್ಮೊಂದು ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಕೂಡ ನಾಮಿನೇಟ್ ಆಗಿರ್ಬೋದು. ಸೊ ಅವರಿಗೆ ನೀವು ವೋಟ್ ಮಾಡಬೇಕು ಅಂತ ಹೋಗಿರ್ತೀರಿ. ಬಟ್ ಈ ವಾರದ ಒಂದು ವೋಟಿಂಗ್ ಲೈನು ಕೂಡ ಇದೀಗ ಓಪನ್ ಆಗಿಲ್ಲ. ಯಾಕಂತಂದರೆ ಈ ವಾರ ಬಂದ್ಬಿಟ್ಟು ನೋ ಎಲಿಮಿನೇಷನ್ ಒಂದು ರೌಂಡ್ ಆಗಿರುತ್ತೆ. ಆದರೂ ಕೂಡ ಒಂದು ಎಲಿಮಿನೇಷನ್ ಆಗಿರುತ್ತೆ, ಬಟ್ ಅದು ಬಂದ್ಬಿಟ್ಟು ಕಂಟೆಸ್ಟೆಂಟ್ಗಳಿಗೆ ಒಂದು ಎಲಿಮಿನೇಷನ್ ಆಗಿರುತ್ತೆ. ಸೊ ಒಬ್ಬ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ ಅಂತ ಅವರೆಲ್ಲರೂ ಕೂಡ ಅನ್ಕೊಂಡಿರ್ತಾರೆ. ಬಟ್ ಈ ಬಾರಿ ಬಂದ್ಬಿಟ್ಟು ಸೀಕ್ರೆಟ್ ರೂಮ್ನ ಒಂದು ಟಾಸ್ಕನ್ನು ಕೂಡ ಇದೀಗ ಬಿಗ್ ಬಾಸ್ ಇಟ್ಟಿದ್ದಾರೆ. ಬಟ್ ಇಲ್ಲಿ ನೀವು ಜಿಯೋ ಹಾಟ್ಸ್ಟಾರ್ನಲ್ಲಿ ವೋಟನ್ನು ಮಾಡಲಿಕ್ಕೆ ಹೋಗ್ತೀರಾ, ಬಟ್ ವೋಟಿಂಗ್ ಲೈನ್ ಓಪನ್ ಆಗಿರೋದಿಲ್ಲ. ಆ್ಯಂಡ್ ಅದರ ಬದಲಾಗಿ ಇನ್ನೊಂದು ವೋಟಿಂಗ್ ಲೈನು ಕೂಡ ನಿಮಗೆ ಕೊಡ್ತೀನಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬಟ್ ಈ ವಾರ ನೀವು ವೋಟನ್ನು ಮಾಡಲಿಕ್ಕೆ ಹೋಗ್ತೀರಾ, ಬಟ್ ಇಲ್ಲಿ ವೋಟಿಂಗ್ ಲೈನು ಕೂಡ ಇದೀಗ ಓಪನ್ ಆಗಿಲ್ಲ. ಸೊ ಇದರಿಂದಾಗಿ ಈ ವಾರ ನೋ ಎಲಿಮಿನೇಷನ್ ಒಂದು ರೌಂಡು ಕೂಡ ಇರುತ್ತೆ. ಆ್ಯಂಡ್ ಇವಾಗ ಬಿಗ್ ಬಾಸ್ನಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಒಂದನ್ನು ಕೂಡ ಆಡಿಸ್ತಾ ಇದ್ದಾರೆ. ಸೊ ಆಯ್ಕೆಯಾಗುವಂಥ ಒಂದು ಸದಸ್ಯ ಈ ಬಾರಿಯ ಮೊದಲ ಕ್ಯಾಪ್ಟನ್ನು ಕೂಡ ಆಯ್ಕೆ ಆಗ್ತಿದ್ದಾರೆ. ಆ್ಯಂಡ್ ನಿಮ್ಮ ಪ್ರಕಾರ ಈ ಬಾರಿಯ ಕ್ಯಾಪ್ಟನ್ ಯಾರು ಆಗ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ವಿಡಿಯೋನ ಲೈಕ್ ಮಾಡಿಕೊಟ್ರೆ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.